ಶ್ರೀಮಾತ್ರೇ ನಮಃ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ ಹಾಗೂ ಚೆನ್ನಾಗಿರಬೇಕು ಅಂತ ಆ ದೇವಿಯಲ್ಲಿ ಕೋರ್ಕೊಳ್ತೀನಿ. ಸೊ ಬನ್ನಿ ವೀಕ್ಷಕರೇ, ಸೊ ಇವತ್ತು ನಾನು ನಿಮಗೆ ಕಾತ್ಯಾಯಿನಿ ನವರಾತ್ರಿಯ ನವದುರ್ಗೆಯ ಆರನೇ ಭಾಗವಾಗಿ ದೇವಿ ಕಾತ್ಯಾಯಿನಿ ಮಾತಾ ಯಾವ ರೀತಿ ಪೂಜೆ ಮಾಡಬೇಕು, ಧ್ಯಾನ ಹೇಗೆ ಮಾಡಬೇಕು, 6 ದಿನ ಯಾವ ದೇವಿಯ ಮಂತ್ರ ಹೇಳಬೇಕು ಅಂದರೆ ಈ ಕಾತ್ಯಾಯಿನಿ ಆರನೇ ದಿನದ ದೇವಿಯ ಮಂತ್ರ ಹೇಗೆ ಹೇಳಬೇಕು ಮತ್ತು ದೇವಿಯ ಮಹತ್ವವೇನು ಎಲ್ಲನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ದೇವಿ ಮಂತ್ರ ತಿಳಿದುಕೊಳ್ಳುವ ಮುಂಚೆ ದೇವಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಕಾತ್ಯಾಯಿನಿ ದೇವಿಯು ದುರ್ಗೆಯ ಆರನೇ ಅವತಾರವಾಗಿದ್ದು ಶಕ್ತಿ, ಸಮೃದ್ಧಿ, ಜ್ಞಾನ ಮತ್ತು ವೈವಾಹಿಕ ಸುಖವನ್ನು ನೀಡುತ್ತಾಳೆ. ಈ ದೇವಿಯ ಆರಾಧನೆಯಿಂದ ಪಾಪಗಳು ತೊಲಗುತ್ತದೆ, ದುಷ್ಟಶಕ್ತಿಗಳು ದೂರವಾಗುತ್ತವೆ ಮತ್ತು ಜೀವನದ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಕಾತ್ಯಾಯಿನಿ ಪೂಜೆಯಿಂದ ಗುರುಗ್ರಹದ ದೋಷಗಳು ಪರಿಹಾರವಾಗುತ್ತವೆ, ವಿವಾಹ ವಿಳಂಬ ನಿವಾರಣೆಯಾಗುತ್ತದೆ ಮತ್ತು ಭಕ್ತರು ಜೀವನದ 4 ಗುರಿಗಳಾದ ಧರ್ಮ, ಅರ್ಥ, ಕಾಮ, ಮೋಕ್ಷವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಕಾತ್ಯಾಯಿನಿ ದೇವಿಯ ಮಹತ್ವವೇನು ಅನ್ನೋದನ್ನು ನಾವಿಲ್ಲಿ ತಿಳಿಯೋಣ. ಶಕ್ತಿ ಮತ್ತು ಶ್ರೇಷ್ಠತೆ. ಕಾತ್ಯಾಯಿನಿ ದೇವಿಯು ಶಕ್ತಿ, ಶೌರ್ಯ ಮತ್ತು ಪರಿಶ್ರಮದ ಪ್ರತೀಕವಾಗಿದ್ದಾಳೆ. ಭಕ್ತರಿಗೆ ಸಮೃದ್ಧಿ, ಸಂತೋಷ ಮತ್ತು ಸಂಪತ್ತನ್ನು ನೀಡುತ್ತಾಳೆ. ಪಾಪಿಗಳ ನಿರ್ಮೂಲನೆ. ಈ ದೇವಿಯು ಭಕ್ತರ ಪಾಪಗಳನ್ನು ತೊಳೆಯುವ ಶಕ್ತಿ ಹೊಂದಿದ್ದಾಳೆ. ವೈವಾಹಿಕ ಸುಖ. ಕಾತ್ಯಾಯಿನಿ ದೇವಿಯ ಪೂಜೆ ಮಾಡುವ ಪುರುಷ ಮತ್ತು ಮಹಿಳೆಯರಿಗೆ ವಿವಾಹದಲ್ಲಿ ಅಡೆತಡೆಗಳು ನಿವಾರಣೆಯಾಗಿ ಸಂತೋಷದ ದಾಂಪತ್ಯ ಜೀವನ ನಡೆಸಲು ಸಹಾಯ ಮಾಡುತ್ತದೆ. ಬುದ್ಧಿವಂತಿಕೆ ಮತ್ತು ಜ್ಞಾನ. ಕಾತ್ಯಾಯಿನಿಯು ಬುದ್ಧಿವಂತಿಕೆ ಮತ್ತು ನೆಮ್ಮದಿಯ ಪ್ರತೀಕವಾಗಿದ್ದು ಭಕ್ತರಿಗೆ ಸ್ಪಷ್ಟವಾದ ಆಲೋಚನೆಗಳನ್ನು ಮತ್ತು ಹೆಚ್ಚಿನ ಬುದ್ಧಿವಂತಿಕೆಯನ್ನು ನೀಡುತ್ತಾಳೆ. ಗುರುಗ್ರಹದ ದೋಷ ಪರಿಹಾರ. ಕಾತ್ಯಾಯಿನಿ ದೇವಿಯು ಗುರುಗ್ರಹವನ್ನು ಆಳುತ್ತಾಳೆ. ಆಕೆಯ ಆರಾಧನೆಯು ಜನ್ಮಕುಂಡಲಿಯಲ್ಲಿರುವ ಗುರುಗ್ರಹದ ದೋಷಗಳನ್ನು ಪರಿಹರಿಸುತ್ತದೆ. ಅಡೆತಡೆಗಳ ನಿವಾರಣೆ. ಈ ದೇವಿಯನ್ನು ಪೂಜಿಸುವುದರಿಂದ ಆರ್ಥಿಕ ಮತ್ತು ವೈಯಕ್ತಿಕ ಜೀವನದಲ್ಲಿ ಎದುರಾಗುವ ಅಡೆತಡೆಗಳು ಮತ್ತು ಸಮಸ್ಯೆಗಳನ್ನು ನಿವಾರಿಸಬಹುದು. ಕೀರ್ತಿ ಮತ್ತು ಯಶಸ್ಸು. ಕಾತ್ಯಾಯಿನಿ ದೇವಿಯನ್ನು ಪೂಜಿಸುವುದರಿಂದ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಮತ್ತು ಉತ್ತಮ ಹೆಸರು ಪಡೆಯಲು ಸಾಧ್ಯವಾಗುತ್ತದೆ. ವೈಯಕ್ತಿಕ ಶುದ್ಧತೆ. ಅವಳ ಕೃಪೆಯು ನಕಾರಾತ್ಮಕ ಆಲೋಚನೆಗಳನ್ನು ನಾಶಪಡಿಸಿ ಶುದ್ಧತೆ ಮತ್ತು ಮುಗ್ಧತೆಯನ್ನು ಮರುಸ್ಥಾಪಿಸುತ್ತದೆ. ಪೂಜಾ ವಿಧಾನ ಏನು ಅಂತ ತಿಳಿಯೋಣ. ನವರಾತ್ರಿ ಹಬ್ಬದ ಆರನೇ ದಿನದಂದು ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತದೆ. ಪೂಜೆಯ ಸಮಯದಲ್ಲಿ ತಾಯಿಗೆ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸುವುದು ಮಂಗಳಕರ. ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪವನ್ನು ಅರ್ಪಿಸುವುದು ವ್ಯಕ್ತಿತ್ವವನ್ನು ಸುಧಾರಿಸುತ್ತದೆ.
ನಾನು ಇವಾಗ ನಿಮಗೆ ಬೀಜಾಕ್ಷರ ಮಂತ್ರ ಮತ್ತು ದೇವಿಯ ಶ್ಲೋಕವನ್ನು ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾವ ರೀತಿ ಧ್ಯಾನ ಮಾಡಬೇಕು ಮತ್ತು ಯಾವ ಮಂತ್ರವನ್ನು ಪಠಿಸಬೇಕು ಧ್ಯಾನದ ಸಮಯದಲ್ಲಿ ಈ ಕಾತ್ಯಾಯಿನಿ ದೇವಿಗೆ ಅಂತ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದೇವಿಯ ಬೀಜಾಕ್ಷರ ಮಂತ್ರ ಇದೆ, ಅದಕ್ಕೆ ತುಂಬ ನಿಯಮಗಳಿವೆ ಹಾಗೂ ನಿಮಗೆ ಅತ್ಯಂತ ಸುಲಭವಾಗಿ ಮಾಡುವ ಒಂದು ಶ್ಲೋಕ ಹೇಳ್ಕೊಡ್ತೀನಿ. ಆ ಶ್ಲೋಕ ಯಾವುದು ಅಂತಂದರೆ, ಚಂದ್ರಹಾಸೋಜ್ವಲಕರ ಶಾರ್ದುಲವರ ವಾಹನ ಕಾತ್ಯಾಯಿನಿ ಶುಭಂ ದದ್ಯ ದೇವಿ ದಾನವ ಘಾಟಿನಿ. ಮತ್ತೊಮ್ಮೆ ಹೇಳ್ತೀನಿ, ಚಂದ್ರಹಾಸೋಜ್ವಲಕರ ಶಾರ್ದುಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾದೇವಿ ದಾನವ ಘಾಟಿನಿ. ಇದರ ಅರ್ಥ ಏನು ಅಂದರೆ, ರಾಕ್ಷಸರನ್ನು ಹಾಗೆ ಸಂಹಾರ ಮಾಡುತ್ತಲೇ ದೇವಿ ಅಭಯಹಸ್ತ ಮತ್ತು ಈ ದೇವಿಗೆ ಕಮಲ ಮತ್ತು ಖಡ್ಗ ಈ ಹಿಂಸೆ ಮಾಡಿ ದುಷ್ಟರನ್ನು ಹಟ್ಟಹಾಸ ಮೆರೆಯುತ್ತಿರುವ ಅಂತಹ ರಾಕ್ಷಸರು ಅಲ್ಲೆಂದೇ ಬ್ರಹ್ಮ, ವಿಷ್ಣು, ಮಹೇಶ್ವರರು ಅವರವರ ಶಕ್ತಿಯನ್ನು ಒಗ್ಗೂಡಿಸಿ ಈ ರಾಕ್ಷಸರನ್ನು ಬೂದಿ ಮಾಡಿದರು. ಧ್ಯಾನ ಹೇಗೆ ಮಾಡಬೇಕು ಅಂದರೆ, ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿರೋ ಹಾಗೆ ಆ ತಾಯಿಯ ರೂಪ ಕಣ್ಣ ಮುಂದೆ ಇರಿಸಿ ಧ್ಯಾನ ಅಂದರೆ ನಮ್ಮ ಶರೀರದಲ್ಲಿ ಚಕ್ರ ಅನ್ನುವ ಒಂದು ಅಗ್ನ ಚಕ್ರ ಅನ್ನೋ ನಮ್ಮ ಹಣೆಯ ಮಧ್ಯೆಯಲ್ಲಿ ಧ್ಯಾನಿಸಬೇಕು. ಅದೇ ಆಜ್ಞಾಚಕ್ರ. ಹಾಗೆ ದೇವಿಯ ಅತೀವ ರೂಪ ನೀವು ನೆನೆದು ಈ ಶ್ಲೋಕದಿಂದ ಧ್ಯಾನ ಮಾಡಬೇಕು. ನೀವು ಹೇಳುವ ದೇವಿ ರೂಪ, ತಾಯಿಯ ಶ್ಲೋಕ ಮತ್ತು ಆಜ್ಞಾಚಕ್ರದಿಂದ ಧ್ಯಾನ ಮಾಡಬೇಕು. ಈ ಮೂರು ಸಿಂಕ್ರೊನೈಸ್ ಆದಾಗ ದೇವಿಯ ಸ್ವರೂಪ ಮತ್ತು ಶಕ್ತಿ ನಿಮಗೆ ಆ ತಾಯಿ ನೀಡುತ್ತಾಳೆ. ಈ ಆಜ್ಞಾಚಕ್ರ ತುಂಬ ಶಕ್ತಿ ಇದೆ. ಆ ಸ್ಥಾನದಲ್ಲಿ ಎಲ್ಲರೂ ನೀವು ಈ ಒಂದು ಸ್ಥಾನವನ್ನು ಕಾಪಾಡಿಕೊಳ್ಳಬೇಕು. ಮುಖ್ಯವಾಗಿ ನಾವು ಪ್ರತಿದಿನ ಹಣೆಗೆ ತಿಲಕವನ್ನು ಇಟ್ಟುಕೊಳ್ಳುತ್ತೇವೆ ಅಲ್ವೇ? ಯಾಕೆ ಅಲ್ಲಿಯೇ ಇಡುತ್ತೇವೆ? ಅದೇ ಆಜ್ಞಾಚಕ್ರ. ನಮ್ಮ ಒಂದು ಆಧ್ಯಾತ್ಮಿಕ ಶಕ್ತಿಯಲ್ಲಿ ಈ ಒಂದು ಸ್ಥಾನ ಪ್ರಮುಖವಾಗಿದೆ. ಆ ತಾಯಿ ಅಧಿಷ್ಠವಾಗಿ ಆಜ್ಞಾದಲ್ಲಿ ಇರ್ತಾಳೆ. ಅದಕ್ಕೆ ನಾವು ಯಾವಾಗಲೂ ತಿಲಕ ಇಟ್ಟು ಆ ಸ್ಥಾನವನ್ನು ಕಾಪಾಡಿಕೊಳ್ಳುತ್ತೇವೆ ಅಲ್ವಾ? ಈ ಶ್ಲೋಕದ ಧ್ಯಾನವನ್ನು ನಾವು ನಿಮಗೆ ತಿಳಿಸಿರುವ ಹಾಗೆ 24 ಅಥವಾ 108, ಇನ್ನೂ ಹೆಚ್ಚು ಅಂದರೆ 1008 ಬಾರಿ ಪಠಣ ಮಾಡಬಹುದು. ನಿಮಗೆ ಅದ್ಭುತವಾದ ಫಲಿತಾಂಶ ಸಿಗುತ್ತದೆ. ನೈವೇದ್ಯ ಏನು ಅಂದರೆ, ಕೇಸರಿಯಿಂದ ಕೂಡಿದಂತಹ ಅನ್ನವನ್ನು ಅಥವಾ ಕೇಸರಿಯಿಂದ ಕೂಡಿದ ಪೊಂಗಲನ್ನು ನೀವು ದೇವಿಗೆ ಅರ್ಪಿಸಬೇಕು.
ದೇವಿಯ ಉಪಾಸನೆ ಮಾಡುವುದರಿಂದ ಏನು ಪ್ರಯೋಜನ ಅಂದರೆ, ಮೊದಲನೇದಾಗಿ ಶ್ಲೋಕ ಅಂದರೆ ಶೋಕ ಮತ್ತು ಸಂತಾಪ ನೆನ್ಪು ಮಾಡುತ್ತೆ. ಎರಡನೆಯದಾಗಿ ಶತ್ರುಗಳನ್ನು ಹಿಂಬಾಲಿಸಿ ಸಂಹಾರ ಮಾಡುತ್ತಲೇ. ಮೂರನೆಯದಾಗಿ ಮದುವೆಯಾಗದೇ ಇರುವಂತಹ ಸ್ತ್ರೀ ಮತ್ತು ಪುರುಷರಿಗೆ ಯೋಗ್ಯವಾದಂತಹ ಜೀವಿತ ಭಾಗಸ್ವಾಮಿಯಾಗಿ ನೀವು ಪಡೆದುಕೊಳ್ಳುತ್ತೀರಿ. ಹೀಗೆ ನೀವು ಮಾಡುವುದರಿಂದ ಆ ಕಾತ್ಯಾಯಿನಿ ದೇವಿ ಅನುಗ್ರಹ ಪಡೆಯುತ್ತೀರಿ. ಈ ನವರಾತ್ರಿಯಲ್ಲಿ ಈ ದೇವಿ ಆರಾಧನೆ ಮಾಡಿ ಎಲ್ಲರಿಗೂ ಆ ದೇವಿ ಒಳ್ಳೆಯದನ್ನು ಮಾಡಲಿ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಆ ದೇವಿ ಒಳ್ಳೆಯದನ್ನು ಮಾಡಲಿ. ಹಾಗೂ ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರು ಒಂದು ಲೈಕ್ ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ.